ಕನ್ನಡ ಜನತೆಗೆ Diamond Kannadig ಮಾಡುವ ದೊಡ್ಡ ನಮಸ್ಕಾರಗಳು. ಇಂದು ನಾವು ಭಾರತ ಮತ್ತು ಅಮೆರಿಕದ ಒಪ್ಪಂದ ಬಗ್ಗೆ ತಿಳಿದುಕೊಳ್ಳೋಣ. Mister Prime Minister, you are the great ಎಂದ ಟ್ರಂಪ್ ಯಾಕೆ? ಜಗತ್ತಿನ ದೊಡ್ಡಣ್ಣ ಎನಿಸಿಕೊಂಡ ಅಮೆರಿಕ ಮತ್ತು ಭಾರತದ ನಡುವಿನ ಒಪ್ಪಂದ ಆದರೂ ಏನು? ಜಗತ್ತಿನಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ದೇಶದಲ್ಲಿ ಮೊದಲ ಸ್ಥಾನ ಪಡೆದ ಭಾರತ ಅಮೆರಿಕ ನಡುವಿನ ಒಪ್ಪಂದ. ಮೊನ್ನೆ ಗುರುವಾರ ನರೇಂದ್ರ ಮೋದಿಯವರು ನೂತನ ಅಮೆರಿಕದ ಅಧ್ಯಕ್ಷರಾದ ಡೊನಾಲ್ಡ್ ಟ್ರಂಪ್ ರವರು ಶ್ವೇತಭವನದಲ್ಲಿ ಭೇಟಿ ಮಾಡಿದ್ದರು. ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಶ್ವೇತಭವನಕ್ಕೆ ಬರುವಕ್ಕಿಂತ ಮುಂಚೆ ಡೊನಾಲ್ಡ್ ಟ್ರಂಪ್ ರವರು ಭಾರತವನ್ನು ಹೊಗಳಿದರು. ಭಾರತವನ್ನು ಟ್ಯಾರಿಫ್ ಕಿಂಗ್ ಎಂದು ವರ್ಣಿಸಿದ ಡೊನಾಲ್ಡ್ ಟ್ರಂಪ್ ರವರು ಭಾರತ ಬಗ್ಗೆ ಹೆಮ್ಮೆಯ ನುಡಿಗಳನ್ನು ಮಾತಾಡಿದರು. ಅಮೆರಿಕ ಮತ್ತು ಭಾರತದ ಒಪ್ಪಂದಗಳು ಹೀಗಿವೆ ನೋಡಿ. ಶಿಕ್ಷಣ, ಕೃತಕ ಬುದ್ಧಿಮತ್ತೆ, ಬಾಹ್ಯಾಕಾಶ ಮುಂತಾದ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯ ಮಾತುಕತೆಗಳು. ಅಮೆರಿಕದ ವಸ್ತುಗಳಿಗೆ ಟ್ಯಾಕ್ಸ್ ನೀಡಲು ಭಾರತವು ಅಗ್ರಸ್ಥಾನದಲ್ಲಿದ್ದು, ಇದರಿಂದಾಗಿ ಹಾರ್ಲೆ ಡೇವಿಡ್ಸನ್ ಕಂಪನಿಯು ತನ್ನ ಮೋಟಾರ್ ಬೈಕ್ಗಳು ಭಾರತದಲ್ಲಿ ಮಾರಾಟವಾಗುತ್ತಿಲ್ಲ ಎಂದು ಟ್ರಂಪ್ ರವರು ಹೇಳಿದ್ದಾರೆ. 2030ಕ್ಕೆ ಮಿಷನ್ 500 ಎಂಬ ಪ್ರಾಜೆಕ್ಟು, 500 ಶತಕೋಟಿ ಡಾಲರ್ ವ್ಯವಹಾರ ಮಾಡಲು ಭಾರತ ಮತ್ತು ಅಮೆರಿಕ ನಡುವಿನ ಒಪ್ಪಂದ. ತೈಲ ಮತ್ತು ಅನಿಲಗಳ ಖರೀದಿ ಮಾಡಲು ಭಾರತ ನಿರ್ಧಾರ. ಅಮೆರಿಕದಲ್ಲಿರುವ ಆಕ್ರಮಣ ವಲಸೆಗಾರರು ಭಾರತಕ್ಕೆ ತರಲು ಮೋದಿ ಒಪ್ಪಿಗೆ ನೀಡಿದ್ದು, 119 ವಲಸೆಗಾರರು ಅಮೃತಸರದ ಗುರು ರಾಮದಾಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿಯಲಿದ್ದಾರೆ.
2008
ರಲ್ಲಿ ಮುಂಬೈನಲ್ಲಿ ನಡೆದ ಭಯೋತ್ಪಾದಕ ದಾಳಿಗೆ ಸಂಬಂಧಿಸಿದಂತೆ ಭಾರತಕ್ಕೆ ಬೇಕಾಗಿದ್ದ ತಹವೂರ್ ರಾಣಾನನ್ನು ಅಮೆರಿಕದಿಂದ ಹಸ್ತಾಂತರಿಸಲು ಡೊನಾಲ್ಡ್ ಟ್ರಂಪ್ ರವರು ತೆರವು ನೀಡಿದ್ದಾರೆ. ಬಿಇಎಲ್ ಮತ್ತು ಅಮೆರಿಕದ L3 Harris ನಡುವೆ ಡ್ರೋನ್ ತಯಾರಿಕಾ ಒಪ್ಪಂದ ಮಾತುಕತೆಯಾಗಿದೆ. ಜಗತ್ತಿನ ದೊಡ್ಡಣ್ಣ ಎನಿಸಿಕೊಂಡ ಅಮೆರಿಕ ಶಸ್ತ್ರಾಸ್ತ್ರಗಳಲ್ಲಿ ಬಲಿಷ್ಠವಾಗಿದೆ. ಈ ಅಮೆರಿಕದಲ್ಲಿರುವ F-35 ಎಂಬ ಅಮೆರಿಕದ ಯುದ್ಧ ವಿಮಾನವು ಭಾರತಕ್ಕೆ ಮಾರಾಟ ಮಾಡಲು ಡೊನಾಲ್ಡ್ ಟ್ರಂಪ್ ರವರು ನಿರ್ಧಾರ ಮಾಡಿದ್ದಾರೆ. ಇದರಿಂದಾಗಿ ಭಾರತವು ಭದ್ರತೆಯಲ್ಲಿ ಮತ್ತಷ್ಟು ಬಲಿಷ್ಠ ರಾಷ್ಟ್ರವಾಗಲು ಸಾಧ್ಯವಾಗಿದೆ. ಅಮೆರಿಕ ಮತ್ತು ಭಾರತದ ವಾಣಿಜ್ಯ ಮತ್ತು ತಂತ್ರಜ್ಞಾನ ಅಭಿವೃದ್ಧಿ ಮಾಡಲು ನಿರ್ಧಾರ. ಇನ್ನು ಪ್ರಮುಖವಾದದು ಸಾಗರದಲ್ಲಿನ ಯುದ್ಧಕ್ಕಾಗಿ ಅಮೆರಿಕ ಮತ್ತು ಭಾರತ ನಡುವೆ ಒಪ್ಪಂದ. ಅಟೋನಮಸ್ ಇಂಡಸ್ಟ್ರಿಯಲ್ ಸಿಸ್ಟಮ್ ಅಲಯನ್ಸ್ ಎಂಬ ಪ್ರಾಜೆಕ್ಟು ಶುರು ಮಾಡಿದ್ದು, ಇದರಲ್ಲಿ ಅಂಡರ್ ವಾಟರ್ ಡೊಮಿನಿಯನ್ ಅಲಿಯನ್ಸ್ ಪತ್ತೆ ಮಾಡಲಾಗಿದ್ದು, ಸಬ್ಮೆರಿನ್ ಪತ್ತೆ ಮಾಡಲು ಮತ್ತು ಟೆಕ್ನಾಲಜಿ ಅಭಿವೃದ್ಧಿಗೊಳಿಸಲು ಭಾರತ ಮತ್ತು ಅಮೆರಿಕ ನಿರ್ಧರಿಸಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು
ಅವರ್ ಜರ್ನಿ ಟುಗೆದರ್
ಪುಸ್ತಕವನ್ನು ನೀಡಿ ಅದರಲ್ಲಿ "Mister Prime Minister, you are great" ಎಂಬ ಆಟೋಗ್ರಾಫ್ ಅನ್ನು ಬರೆದಿದ್ದಾರೆ. ಇನ್ನು ಭಾರತ ಅಭಿವೃದ್ಧಿ ಹೊಂದಲು ತುಂಬಾ ಕಾಲ ಬೇಕಾಗಿಲ್ಲ. ಹೀಗಿತ್ತು ಇವತ್ತಿನ ಭಾರತ ಮತ್ತು ಅಮೆರಿಕ ನಡುವಿನ ಒಪ್ಪಂದ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ Diamond Kannadigನನ್ನು ಬೆಳೆಸಿ. Thank you Karnataka.